ಎಲ್ರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ಇವತ್ತು ಏನು ಹೇಳಕೊಟ್ಟಿದ್ದೀನಿ ಅಂದರೆ, ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ ಬಗ್ಗೆ ಮತ್ತು ಇವತ್ತಿನ ಪ್ರೋಮೋ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿನ್ನೆಯ ಬಿಗ್ ಬಾಸ್ ಎಪಿಸೋಡಲ್ಲಿ ಯಾರು ನಿರೀಕ್ಷೆನೇ ಮಾಡದ ಹಾಗೆ ನಡೆದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ವಾರದ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಅವರಿಗೆ ಸಿಕ್ಕಿದೆ. ಓಕೆ, ಇದರಲ್ಲಿ ಏನು ದೋಷ ಕಾಣ್ತಿಲ್ಲ. ಯಾಕಂದರೆ ಅಶ್ವಿನಿ ಅವರ ಈ ವಾರದ ಟಾಸ್ಕ್ ನೋಡಿದಾಗ ಹಾಗೆ ಮನೆಯವರೆಲ್ಲ ಅಶ್ವಿನಿ ಅವರಿಗೆ ಉತ್ತಮ ಕೊಟ್ಟಿದ್ದಾರೆ. ಆ ಕಾರಣವಾಗಿ ಅವರಿಗೆ ಸಿಕ್ಕಿದ್ದು ತಪ್ಪೇನು ಅನ್ಸಲ್ಲ. ಆದರೆ ಈ ಸೀಸನ್ನ ಕಿಚ್ಚನ ಚಪ್ಪಾಳೆ, ಈ ವಾರದ್ದಲ್ಲ ಗುರು, ಈ ಸೀಸನ್ನ ಚಪ್ಪಾಳೆ ಧ್ರುವಂತ್ ಅವರಿಗೆ ಕೊಟ್ಟಿದ್ದಾರೆ. ಇದು ಎಷ್ಟು ತಪ್ಪು ಎಷ್ಟು ಸರಿ ಅಂತ ನೀವೇ ಕಮೆಂಟ್ ಮಾಡಿ. ಅಲ್ಲ ಗುರು, ಧ್ರುವಂತ್ ಅವರು ಏನು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ ಅಂತ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಹಾಗೆ ಕಲರ್ಸ್ ಕನ್ನಡದವರು ಒಂದು ಪೋಸ್ಟ್ ಹಾಕಿದರು, ಅದರಲ್ಲಿ ಕಮೆಂಟ್ ನೋಡಿ ಏನೇನು ಹಾಕಿದ್ದಾರೆ ಅಂತ. ಹಾಗೆ ಆ ಕಮೆಂಟ್ಸ್ಗಳಿಗೆ ಲೈಕ್ಸ್ ನೋಡಿ. ಜನ ತಿಳ್ಕೊಂಡಿರೋದೇ ಒಂದು, ಅಲ್ಲಿ ಆಗ್ತಿರೋದೇ ಇನ್ನೊಂದು. ಜನ ಎಲ್ಲ ಗಿಲ್ಲಿನೇ ಕಪ್ ಗೆಲ್ತಾನೆ ಅಂತ ಹೇಳ್ತಾ ಇದ್ದಾರೆ, ಆದರೆ ಕಪ್ ಸಿಗೋದೇ ಬೇರೆಯವರಿಗೆ. ಗಿಲ್ಲಿಯವರು ಕಪ್ ಗೆಲ್ಲದೆ ಇದ್ದರೆ ಏನಂತೆ, ಹೊರಗಡೆ ಜನರ ಮನ್ಸು ಗೆದ್ದಿದ್ದಾರೆ. ಕರ್ನಾಟಕ ಜನತೆ ಚಪ್ಪಾಳೆ ಗಿಲ್ಲಿಯವರಿಗೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.